ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಸೀರೆ ತೊಗೊಂಡೆ, ಎಲ್ಲಿ ತೊಗೊಂಡೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಬಂದು ಮೈಸೂರಲ್ಲಿ ತೊಗೊಂಡಿದ್ದು. ಅಂದರೆ ಎಲ್ಲಿ ಅಂತ ಅಂದರೆ, ನಾವು ಪ್ರತಿ ವರ್ಷ ಚೀಟಿ ಸಹ ಮಾಡ್ತೀವಿ. ಮೈಸೂರಿಗೆ ಹೋಗಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಆ ಸೀರೆ ತೊಗೊಂಡು ಬರ್ತಕ್ಕಂಥದ್ದು. ಈ ಸಾರಿ ನಾನು ಕೂಡ ಹೋಗಿರಲಿಲ್ಲ, ನನ್ನ ಫ್ರೆಂಡ್ಸ್ ಹೋಗಿದ್ದರು. ಏಕೆಂದರೆ ನನ್ನ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಹೋಗೋಕ್ಕೆ ಹೋಗಿಲ್ಲ. ಅವರೇ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದು. ವಿಡಿಯೋ ಕಾಲ್ ಕೂಡ ಮಾಡಿದರು. ನೋಡಿ, ತುಂಬಾ ಚೆನ್ನಾಗಿದೆ ಸ್ಯಾರಿ. ನೋಡಿ, 3Dಲಿ ತೊಗೊಂಡಿದ್ದೀನಿ ನಾನು. ಪಿಂಕು, ಬೇಬಿ ಪಿಂಕು, ಮತ್ತು ನೋಡಿ ವೈನ್ ಕಲರು, ಮತ್ತು ಪ್ಯಾರೆಟ್ ಗ್ರೀನು, ಮೂರು ಕಲರ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ಇದ್ರ ರೇಟ್ ಬಂದು 8,800 ರೂಪಾಯಿ. ತುಂಬ ಚೆನ್ನಾಗಿದೆ, ಕಲರ್ಸು ಅಷ್ಟೇ. ನಾನು ಇದನ್ನು ತೊಗೊಂಡೆ ಈ ಸತಿ ಅಮ್ಮನವ್ರಿಗೆ ಮೈಸೂರು ಸಿಲ್ಕೆ ಉಡ್ಸೋಣ ಅಂತ ಕ್ರೇಪ್ ಸಿಲ್ಕ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಅವ್ರು ಇನ್ನೊಂದು ಕೂಡ ತೊಗೊಂಡು ಬಂದರು. ನಾನು ಪ್ರತಿ ಸತಿ ಸಿಲ್ಕ್ ಅಂದರೆ ರೇಷ್ಮೆ ಸೀರೆನೇ ಉಡಿಸ್ತಾ ಇದ್ದೆ. ಈ ಸತಿ ಮೈಸೂರು ಸಿಲ್ಕೆ ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ಅಷ್ಟೇ ತುಂಬ ಸಾಫ್ಟಾಗಿದೆ ನೋಡಿ. ಇದೊಂದು ಕೂಡ ತೊಗೊಂಡು ಬಂದಿದ್ದಾರೆ. ಇದು ಬಂದು 1,670 ರೂಪಾಯಿ. ಸಣ್ಣ ಪುಟ್ಟ ಫಂಕ್ಷನ್ಗಾಗುತ್ತೆ ಅಂತ ತೊಗೊಂಡು ಬಂದಿದ್ದಾರೆ. ನೋಡಿ, ವಿಡಿಯೋ ಕಾಲ್ ಮಾಡಿ ಎರಡು ಸೀರೆ ತೊಗೊಂಡು ಬಂದರು. ತುಂಬಾ ಚೆನ್ನಾಗಿದೆ, ಎರಡೂ ಅಷ್ಟೇ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಎಲ್ಲಪ್ಪ ಈ ಅಂಗಡಿ ಅಂತ ಅಂದರೆ ನೋಡಿ, ಮನ್ನಾರ್ಸ್ ಸಿಲ್ಕ್ ಅಂತ. ಇದು ಬಂದು ಒಲಂಪಿಯಾ ಟಾಕೀಸ್ ರಸ್ತೆ, ಹೋಟೆಲ್ ರಾಘವೇಂದ್ರ ಭವನ್ ಪಕ್ಕ ತೊಗೊಂಡು ಬಂದಿದ್ದಾರೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ಯಾರಿ ತುಂಬ ಇಷ್ಟ ಆಯಿತು. ಈ ಸಾರಿ ವರಮಹಾಲಕ್ಷ್ಮಿಗೆ ನಾನು ಇದನ್ನೇ ಉಡ್ಸೋಣ ಅಂತ. ನೋಡೋಣ ಅದು ಹೇಗೆ ಬರುತ್ತೆ ಉಡಿಸಿದಾಗ ನಿಮಗೆ ಕೂಡ ತೋರಿಸ್ತೀನಿ ವಿಡಿಯೋ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಅಂದರೆ ನೆಕ್ಸ್ಟು ನಾನು ಯಾವ್ಯಾವ ರೀತಿ ಹಬ್ಬನ ಅಂದರೆ ಶಾಪಿಂಗ್ ಮಾಡ್ತೀನಿ ಅನ್ನೋದು ಕೂಡ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಒಂದು 5 ಡೇಸ್ ಅಂತೂ ಏನೂ ಆಗೋದಿಲ್ಲ, ನಮ್ಮ ಅತ್ತೆಗೆ ಹುಷಾರಿಲ್ಲ. ಹಾಗಾಗಿ ಇದಿಷ್ಟು ಇವತ್ತಿನ video. Thank you for watching.